ನಾನೇನ್ ಮಾಡ್ದೆ ನಿಂಗ? ತುಮ್ ತುಮ್ನೆ ತುಮ್ ತುಮ್ನೆ ನೀನು ಮೆಂತೆಕಾಯಿ ತಕೊಂಡ್ ತಕೊಂಡ್ ಬಂದು ಬಂದು ಕುಕ್ಕತ್ತಿದಲ್ಲ ನೀನು. ನಾನೇನ್ ಮಾಡ್ನವ್ವ? ಅದಕ್ಕೂ ಒಂದ್ ಮಾಡಿ ನೀನು. ನಾನೇನು ಮಾಡೋಕ್ಕಿಲ್ಲ, ಎಲ್ಲದು ಬೈತದೆ ನನ್ನ, ಎಲ್ಲದು ಆಡ್ತದೆ ನನ್ನ. ತುಮ್ನೆ ತುಮ್ ತುಮ್ನೆ ತುಮ್ ತುಮ್ನೆ ಎಲ್ಲದು ಬೈತದೆ. ನನ್ನ ಪಾಡ್ಗು ನಾನು ಇದ್ದು ಬಿಡಕ್ಕಿಲ್ಲ, ಏನೂ ಇಲ್ಲ. ಅಂತ ಮೆಂತೆಕಾಯಿ ಮಗಿ ಹಾಕಿ ನಂಗೆ ಹೋಗು, ನಂಗೆ ಹೊಗೆನೂ ಬೇಡ ಏನು ಬೇಡ ನೀನು. ತುಮ್ನೆ ನಿನ್ನಿಂಗ ಆಡ್ಬೇಡ.
ನಿನ್ಗೆ ಎಷ್ಟು ಸತಿ ಹೇಳೋದು ಅಂತ, ಎಷ್ಟು ಸತಿ ಹೇಳೋದು ನಿನ್ಗೆ? ಹಾ, ನನ್ಗೂ ಹೇಳಿ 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 ನಿನ್ಗೆ ಬುದ್ಧಿಯ ಸಾಕಾಗೋಗದೆ ಸಾಕಾಗೋಗದೆ. ಇನ್ನು ಎಲ್ಲಿ ಗಂಟ ಹೇಳಿ ನಿನ್ಗೆ? ಮದುವೆ ವಯಸ್ಸು ಬಂತದೆ, ಬುದ್ಧಿ ಕಲಿಯೋದು ಬಿಟ್ಬಿಟ್ಟು ನೀನು ಚಿಕ್ಕ ಕೈಗಳು ಕಟ್ಕೊಂಡು ಕಟ್ಕೊಂಡು ಸುತ್ತಿದೆಯಲ್ಲ, ನಿನ್ಗೆ ಏನು ರೋಗ ಬಂದಿದ್ದದು? ಹಾ, ಏನು ರೋಗ ಬಂದಿದ್ದದಂತ? ಆ ಅಕ್ಕ ಬಾಯಿಗೆ ಬಂದಂಗೆ ಬೈತಾ ಕೂತಾಳಲ್ಲ, ಸೀಬಿ ಕನ್ನೆಲ್ಲ ಕಿತ್ಕೊಂಡಿದೀಯ ಅಂತಲ್ಲ, ನಿನ್ಗೆ ಏನು? ಇನ್ನೊಂದ್ಸಲ ಓದಿ ಅಲ್ಗೆ.
ನಾನು ಒಬ್ಳೇ ಏನು ಹೋಗಿದ್ದಿಲ್ಲ, ಆತಿಕ ಮುತ್ತಿಕ ಅವಂತಿಕ ಎಲ್ಲ ಬಂದಿದ್ದು.
ವೈಗಳು ಕಟ್ಕೊಂಡು ಕಟ್ಕೊಂಡು ಸುತ್ತಬೇಡ ಅಂತಾನೆ ಹೇಳೋದು. ನಿನ್ನಿಂದ ಮನೇಲಿ ಬೀದಿಲಿ ಎಲ್ಲ ನಿಂತ್ಕೊಂಡು ಜಗಳಾಡ್ತಾ ಕೂತೀನಿ ನೋಡು ಮಲ. ನಿನ್ಗೆ ಹೇಳೋದ್ನ ನೀನು ಮನ್ಸಲ್ಲಿ ಇಟ್ಕೊಂಡು ನೀನು ನಿಮಗೆ ಕೋಪ ಹತ್ತಿಸ್ಬೇಡ. ನಾಳೆ ಗಂಡು ಬರ್ತದೆ, ಅಚ್ಚುಕಟ್ಟಾಗಿ ರೆಡಿಯಾಗಿ ನೀನು ಗಂಡು ಬಂದಾಗ ಗಂಟ್ಲು ಮಾತಾಡಂಗಿಲ್ಲ, ಸುಮ್ಮನೆ ಕೂತ್ಕೋಬೇಕು. ಕೂತ್ಕೊಂಡು ಅವ್ರು ಹೋದ್ಮೇಲೆ ಒಪ್ಕಿಪ್ಕಂದ್ರೆ ಮದುವೆ ಮಾಡಿ ಕಳಿಸ್ತೀವಿ. ಹೋಗಿ ಗಂಡನ ಮನೆ ಇರೋದನ್ನ ಕಲಿ ನೀನು. ಐಕ್ಳ ಸಂಘ ಬಿಟ್ಬಿಟ್ಟು ನೀನು ಗಂಡು ಬೀರಿ ಹಂಗೆ. ಆ ನಮ್ಮ ಅಣ್ಣನ ಮಗನೇ ಕೃಷ್ಣ ಮದುವೆ ಮಾಡ್ಕೊಳ್ಳೋ ನಿನ್ನ. ನೀನ್ ಆಡ ಹುಚ್ಚುಚ್ಚತನಕ್ಕೆ ಮದುವೆ ಆಗಲ್ಲ ಅಂತ ಅವನೇ ಗೊತ್ತಾ? ಆ ನೀನ್ ಆಡ ಹುಚ್ಚುತನಕ್ಕೆ.
ಹೋದವ ಅವನೇನ್ ದೊಡ್ಡ ತೀಮಂತ ಅಂತ ಅವನ್ಯಾಕ ನಾನ್ ಮದ್ವೆ ಆಗದೆ? ಹ್ಞೂ, ನಾನ್ ಮದ್ವೆ ಆಗಕ್ಕಿಲ್ಲ ಕಣ್ಣವ. ಅವ್ನು ಐತಲ್ಲಿ ನಾನು ಮದ್ವೆ ಆಗುವಂತೆ ಆಗಲ್ಲ ಅಂದ. ಈಗ ನಾನು ಅವನ್ನ ಮದ್ವೆ ಆಯ್ತಿಲ್ಲ, ನಾನು ನೀನ್ ನೋಡಿದಾಗನ್ನೇ ಮದ್ವೆ ಆಯ್ತೀನಿ.
ಏಯ್, ಅವರು ಜಮೀನ್ದಾರರು, ಅವ್ರ ಹತ್ರ ಹೆಂಗಿರ್ಬೇಕು ಅಂತ ನಿಂಗೆ ಗೊತ್ತು.
ಜಮೀನ್ದಾದ್ದು ಅವ, ಜಮೀನ್ದಾದ್ದು ಅಂದ್ರೆ ಹಂಗವ? ಹಂಗೆ ಕೊಂಬೆಲ್ಲ ಇದ್ದದವ.
ಇಂಥ ತಲಾಟೆ ಮಾತ್ಕೇನ್ ಕಮ್ಮಿ ಇಲ್ಲ. ಜಮೀನ್ದಾರರು ಅಂದ್ರೆ ದೊಡ್ಡ ಶ್ರೀಮಂತರು ಅವರು. ಎಷ್ಟು ದೊಡ್ಡವರು ಗೊತ್ತಾ? ಅವ್ರ ಮನೆಗೆ ಮದುವೆ ಬೇಕಾದ್ರೆ ನೀನು ಪುಣ್ಯ ಮಾಡಬೇಕು. ಅದ್ರ ಮಧ್ಯೆ ನಿನ್ನ ಒಪ್ಕೊಂಡಿರೋದೇ ಹೆಚ್ಚು. ಅವರು ಏನು ಒಪ್ಕೊಂಡವ್ರೆ ನಿನ್ನ, ನಿನ್ ಮುಖ ನೋಡೋದು ಹೆಂಗ್ ಒಪ್ಕೊಂಡ್ರು ಅಂತ ನನ್ಗಂತೂ ಅರ್ಥ ಆಯ್ತಾ ಇಲ್ಲ. ಅವರು ನಿನ್ನ ಅದೃಷ್ಟ ಅವ್ರು ಬರೋದನ್ನ ಮನೆಗೆ.
ಅವ್ವ, ಹಂಗಾದ್ರೆ ನಾನು ಕಿತ್ನ ಮದ್ವೆ ಆಗದ ಅನ್ಕೊಂಡಿದ್ದೆ ಬುದು. ಜಮೀನ್ದಾದವ್ದೇ ದೊಡ್ಡದು ಅಂತಿದ್ದಿ, ಅವ್ರನ್ನೇ ಮದ್ವೆ ಮಾಡ್ಕೊಬಿಡ್ತೀನಿ. ಇವನ್ ಬೇಡ, ಕಿತ್ನ ಬೇಡ. ಏನೋ ಒಂದ್ ಕೈ ನೋದದ ಅನ್ಕೊಂಡಿದ್ದೆ, ಕಿತ್ನ ಬೇಡ. ಜಮೀನ್ದಾದು ಹೆಂಗವ ಅವರು ದಡ್ಡೋದು ಅಂದ್ರೆ ಹೆಂಗವ ದಡ್ಡೋದು?
ನೋಡು ಮಲ, ಹೇಳೋದ್ನ ಅರ್ಥ ಮಾಡ್ಕೊಂಡು ಕೇಳು. ಅವರು ಕಾರು, ಆಸ್ತಿ, ಅಂತಸ್ತು, ಮನೆ, ಚಿನ್ನ, ಒಡವೆ ಎಲ್ಲ ಜೋರಾಗದೆ ಅವ್ರಿಗೆ. ಅದಕ್ಕೆ ಅವ್ರನ್ನ ಜಮೀನ್ದಾರರು ಅನ್ನೋದು. ಅರ್ಥ ಆಯ್ತಾ? ಏನೋ ನೆಮ್ಮದಿಯಾಗಿ ಮದುವೆಗೆ ಮುಂಜೆ ಆಗ್ಬಿಟ್ಟು ನೆಮ್ಮದಿಯಾಗಿ ಕಾಲ ಕಳಿ.
ವಾ, ಕಾದು ಇದ್ದದಾವ್ ತಾವು ತಡಿಯವ. ಹಂಗಾದ್ರೆ ನಾನು ಜಮೀನ್ದಾದವನ್ನೇ ಮದ್ವೆ ಮಕ್ಕಂದು ಕಾದಲ್ಲಿ ಓದಾತೀನಿ ಓದಾತೀನಿ, ಆ ಕದ ಈ ಕದ ಓದಾಡ್ಕೊಂಡು ಇರ್ತೀನಿ ಕಣವ ನಾನು. ಕಣವ, ಅವ ಜಮೀನ್ದಾದ್ದು ಬದ್ದಾಗ ನಾನು ಏನ್ ಮಾಡ್ಬೇಕು ಹೇಳ್ಕೊತವ.
ಬಾ ದಾರಿಗೆ ಬಂದಾಗ.
ಜ್ಯೂಸ್ ಸರ್ಬತ್ ಮಾಡ್ಕೊಡ್ತೀನಿ, ಸರ್ಬತ್ ತಗೊಂಡು ಕೊಡು. ಕೊಟ್ಬಿಟ್ಟು ನಿನ್ನ ಹೆಸ್ರೇನು ಅಂತ ಅಂದಾಗ ನಿನ್ನ ಹೆಸ್ರು ಹೇಳು. ಆಮೇಲೆ ಏ ಮಾತಾಡು ಸುಮ್ಮನೆ. ಹಿಂಗ ಅಕ್ಕಲೆ ಪಕ್ಕಲೆ ಅನ್ಬಿಟ್ರೆ ನಿನ್ನ ಐಕ್ಳು ಗಿಕ್ಳು ಗಂಟೆ ಹಾಕೊಂಡು ಬಂದ್ಬಿಟ್ರಂತೂ ನಿನ್ ಬಿಡಕ್ಕಿಲ್ಲ.
ನಾವ ನೀನ್ ಹೇಳ್ದಂಗೆ ಕೇಳ್ಬಿಡ್ತೀನಿ ನಾನು. ನೀನ್ ಹಂಗೆ ಹೇಳ್ತಿದ್ದೆ ಹಂಗೆ ಕೇಳ್ತೀನಿ ಕಣವ.
ಹ್ಞೂ, ಟೀ ಮಾಡ್ಕೊಡ್ತೀನಿ, ತಗೊಂಡೋಗಿ ಕೊಡು. ಆಮೇಲೆ ನೀಟಾಗಿ ಸೀರೆ ಉಟ್ಕೊಂಡು ವಾಲೆ ಜುಮ್ಕಿ ಇಕ್ಕೊಂಡು ಒಳ್ಳೆ ಚೆನ್ನಾಗಿ ರೆಡಿಯಾಗು. ನೋಡ್ ತಕ್ಷಣ ಬಿದ್ದೋಗ್ಬಿಡ್ಬೇಕು ಅವರು.
ನೋಡು ತಕ್ಷಣ ಬಿದ್ದೋಗ್ಬೇಕಾ ಅಂತ ಅದಿ ಕಣವ. ಹಂಗೆ ನದಿ ಆಯ್ತೀನಿ, ಉಪ್ಪರಗ್ ನದಿ ಆಯ್ತೀನಿ ನೋಡ್ಕೊ. ನಾನು ನೋಡಿದ ತಕ್ಷಣ ನೀನು ಬಿದ್ದೋಗ್ಬಿಟ್ಟಿದ್ದೆ, ಅಷ್ಟ್ ಚೆನ್ನಾಗಿ ನದಿ ಆಯ್ತೀನಿ.
ಆಗು ಆಗೋದು ಹೆಂಗ್ ರೆಡಿ ಆಯ್ತು ನೋಡ್ತೀನಿ. ಹೋಗ್ಬಿಟ್ಟು ನಿಮ್ಮ ಅತ್ತೆ ನಿಮ್ಮಮ್ಮ ಅವ್ರನ್ನೆಲ್ಲರನ್ನೂ ಕರಿ ಬಾ, ಈಗ ಗಂಡು ಬರುತ್ತೆ ನೋಡಕ್ಕೆ ಅಂತ.
ನಾನು ಕರಿಬೇಕಾ?
ನೀನೇ ಹೋಗಿ ಕರಿ.
ಅವ್ ನೀನು ಕರೆಯಕ್ ಹೋಯ್ತಿಲ್ವವ್ವ?
ನಾನು ಕರೆಯಕ್ಕೆ ಹೋಯ್ತೀನಿ, ನೀನು ಹೋಗಿ ಕರಿ, ಇಲ್ಲಾಂದ್ರೆ ಬರ್ದಂಗೆ ಆಯ್ತಾರೆ.
ಕಿತ್ತನ್ನು ಕರಿತೀನಿ ಕಣವ, ಅವ್ನು ಉಕ್ಕ ಬುದ್ಧಿ ಚೆನ್ನಾಗಿ ಉಕ್ಕ ಬುದ್ಧಿ ಕರಿತೀನಿ ಕಣವ.
ಹ್ಞೂ, ಕರಿ ಕರಿ ಸರಿ, ಕರಿ ಸರಿ. ಆಮೇಲೆ ಮಾವ ಅತ್ತೆ, ಆಮೇಲೆ ತಾರಾ ರತ್ನಿ ಅವ್ರ ಗಂಡಿರೋರ್ನೆಲ್ಲರನ್ನೂ ಕರಿ, ಅವರೆಲ್ಲ ಬರ್ಲಿ. ಅಮ್ಮನ್ ಕರಿ, ಕೆವಡಮ್ಮನ್ನ.
ಸರಿ ಕಣವ. ಅವ ಇದು ಬ್ಯಾಡ ಕಣವ, ಇದು ಅದೇ ಬ್ಯಾಡ. ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನೀನು ಜಮೀನ್ದಾದು ಮಗುನ್ನ ಮಧ್ಯೆ ಮಾಡ್ಕೊಂತೀನಿ, ನಾನು ಮಧ್ಯೆ ಮಾಡ್ಕೊತೀನಿ ಆಯ್ತಾ? ಮಧ್ಯೆ ಮಾಡ್ಕೊತೀನಿ, ನೀನು ತುಮ್ನಿದು ಅವ್ವ.
ಹ್ಞೂ ಸರಿ ಕತೆ ಬಿಡು. ಹಾಳಾದ ಹೆಣ್ಣು ಕಂಡ್ರೆ ಹೊಟ್ಟೆ ಬೇರೆ ಉರಿತದೆ. ಅಯ್ಯೋ ನನ್ನ ಮಗ ಮದುವೆ ಆಗೋಂದ್ರೆ ಆಗಲ್ಲ ಅಂತವೆ ಅಂತಿರಳಿ ಒಪ್ಕೋತು, ಒಂದ್ಗಳಿಗೆ ಒಂದೇ ಮಾತು ಒಪ್ಕೋತು. ಏ ನನ್ನ ಮಗುವೆ, ದೇವರು ನನ್ನ ಮಗಿನ್ಗೆ ಯಾಕೆ ಹಿಂಗೆ ಕಷ್ಟ ಕೊಟ್ಬಿಡ್ತು. ನನ್ನ ಮಗಿನ ಮನಸ್ಸು ನಂಗೆ ಹೊಟ್ಟೆ ಉರಿತದೆ. ಬಾ ಮಗಳೇ ಇಲ್ಲಿ.
ಅವ್ ನನ್ನ ಮೊದ್ಲು ಒಂದಿತ್ತು, ಮತ್ತೆ ಮೆಂತೆಕಾಯಿ ಅಗಿ ಹಾಕ್ತೀನಿ ಅಂತಿದ್ದಿ.
ಸುಮ್ಮನ್ ಬೋವ ಇಲ್ಲಿ.
ಎಲ್ಲವ ಈಗ?
ನೋಡ್ ಮಗಳೇ, ಮದ್ವೆ ಹೋಯ್ತಿದ್ದಿ, ದೊಡ್ಡವ್ರ ಮನೆ ಸಂಬಂಧ ಬಂದಾಗ ಮಾನ ಮರ್ಯಾದೆ ತೆಗಿಬೇಡ ಆಯ್ತವ? ಅವನ್ನ ಎಷ್ಟಂತ ಹೊಟ್ಟೆ ಉರ್ಸ್ಕೊಂಡು ನೀನು, ಏನಂತ ಹೊಟ್ಟೆ ಉರ್ಸ್ಕೊಂಡು? ಇರೋಳೊಬ್ಬಳು ಮಗಳು ಅಂತ ಮುದ್ದಾಗಿ ಸಾಕಿ ನನ್ನ ಕೆಲಸ ಮಾಡಿಸ್ತಾನೆಯ. ಒಂದು ಕೈ ಮುಗುರ್ಕೊಂಡು ಮಣ್ಣಾಗ್ದಂತೆ ನೀನು ಸಾಕಿ ನೀನು ಎಲ್ರ ಕೈಲೂ ನಾನು ಬಯಸ್ತೀಯಲ್ಲ. ಈಗ್ಲಾರೆಯ ಅತ್ತೆಯವರೆಲ್ಲ ಬೈತಾರೆ, ನಿನ್ನ ಮಗಳನ್ನ ಯಾರು ಮದುವೆ ಮಾಡ್ಕೊಂಡವ್ರು, ಯಾರು ಮದುವೆ ಮಾಡ್ಕೊಂಡವ್ರು, ನಿನ್ನ ಮಗಳನ್ನ ಯಾರು ಗತಿಲ್ಲ ಅಂತ ಬೈತಾರೆ. ಈಗ್ಲಾರೆ ಜಮೀನ್ದಾರರು ಸಂಬಂಧ ಬರ್ತದೆ, ನೀನು ಹುಷಾರಾಗಿರು, ಹಿಂಗೆ ಕಡ್ರ ಬಡ್ರ ಅಂತ ಅನ್ಬೇಡ, ಆಮೇಲೆ ಪೆದ್ದಿ ಅನ್ಕೊಬಿಡ್ತಾರೆ.
ಸರಿ ಕಣವ, ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಕೇಳ್ತೀನಿ, ನೀನು ಹೇಳ್ದಂಗೆ ಕೇಳ್ತೀನಿ ಕಣವ. ನಾನು ಜಮೀನ್ದಾದ್ದು ಮಗನ ಮಧ್ಯೆ ಆಯ್ತೀನಿ, ಕಾದಲ್ಲಿ ಹೋಯ್ತೀನಿ, ತಿಗ್ಗಾತೀನಿ, ದೊಡ್ಡ ಮಂತಿ ಆಗ್ಬಿಡ್ತೀನಿ ಕಣವ ನಾನು.
ಹ್ಞೂ ಸರಿ ಸರಿ, ಸೀರೆ ತಗೊಬರ್ತದೆ ಅಣ್ಣ, ತರ ಕಳ್ಸಿನಿ ಬಳೆ ಹೂವು ಎಲ್ಲನೂ.
ಈಗ ಬೇಡ, ನಂಗೆ ಹಂಗಿನೇ ತಾಕು.
ತಾನೇ ನಾನು ಹೇಳ್ದಂಗೆ ಕೇಳು ಅನ್ನೋದು ನಿನ್ನ ಈ ಕುಟ್ಟೆಷ್ಟೇಗೆಯ.
ಅದು ಅಲ್ವಾ?
ಕಿವಿಯವು ಚಿಂದವು ಎಲ್ಲ ಕೊಟ್ಟನು, ಜುಮ್ಕಿನೆಲ್ಲ ಹಾಕೋ ಚೆನ್ನಾಗಿ ಹಾಕೊಂಡು ಒಳ್ಳೆ ಚೆನ್ನಾಗಿ ರೆಡಿಯಾಗು. ನೋಡಿದ ತಕ್ಷಣ ಅವರು ಹ್ಞೂ ಅಂದ್ಬಿಡ್ಬೇಕು ಹಂಗೆ.
ಸರಿ ಕಣವ, ನಾನು ಚೆನ್ನಾಗಿ ನದಿ ಆಯ್ತೀನಿ. ಗೊತ್ತಾ? ಅದ ಅಕ್ಕದಲ್ಲ, ಅಕ್ಕಂಗೆ ನಾನು ಚೆನ್ನಾಗಿ ಮಧ್ಯೆ ಮಾಡಕ್ಕೆ ನದಿ ಮಾಡ್ಕೊತೀನಿ ಕಣವ, ಚೆನ್ನಾಗಿ ನದಿ ಮಾಡ್ತದೆ.
ಬೇಡ ಬೇಡ, ಯಾರ ಕತೆನೂ ಬೇಡ ನಿನಗೆ. ಅವ್ರು ದೊಡ್ಡವರು ದೊಡ್ಡ ಬುದ್ಧಿ ತೋರಿಸ್ತಾರೆ, ನೀನು ಪಾಡಂಗೆ ನಿಂತ್ಬಿಡು. ನೀನು ಮೊದಲೇ ಪೆದ್ದಿ ಪೆದ್ದಿ ಅಂತ ಆಡ್ಕತಾರೆ, ಇನ್ನೂ ಆಡ್ಕತಾರೆ, ಅವ್ರ ತಂಟೆನೇ ಬೇಡ ಆಯ್ತಾ? ನೀ ಸುಮ್ಮನೆ ರೆಡಿಯಾಗು, ನಿನ್ನ ನಾನು ಹೇಳ್ಕೊಡ್ತೀನಿ, ನಾನೇ ರೆಡಿ ಮಾಡ್ಕೊಟ್ಟೆ.
ಇಲ್ಲ ಬುಧವ, ನಾನೇ ನದಿ ಮಾಡ್ಕೊತೀನಿ ಕತೆ ಬುಧವ, ಏನೂ ಇಲ್ಲ ಕತೆ, ನಾನೇ ನದಿ ಮಾಡ್ಕೊತೀನಿ ಬುದು ಅವ್ವ. ಮತ್ತೆ ನೀನು ಆಗೆಲ್ಲ ಹೇಳ್ತಿದ್ದೆ ಕಿತ್ನನೇ ನಿನ್ ಗಂಡ, ಕಿತ್ನನೇ ನಿನ್ ಗಂಡ ಅಂತ, ಈಗ ಬ್ಯಾಡ ಅಂತಿದ್ದೆ.
ಬ್ಯಾಡ ಕಣವ, ಹಾಗೆಲ್ಲ ಅಂತಿದೆ. ಈಗ ಅವ್ರು ಎಲ್ಲವ ನಿನಗೆ ಮರ್ಯಾದೆ ಕೊಡ್ತಾ ಇಲ್ಲ, ನನಗೆ ಮರ್ಯಾದೆ ಕೊಡ್ತಾ ಇಲ್ಲ. ಈಗಲೇ ನಾವು ಜಗಳಾಡ್ತಾವಿ. ಬೇಡ, ನಾವು ಸಂಬಂಧಕ್ಕೆ ಮದುವೆ ಮಾಡೋದು ಬೇಡ, ಬೇರೆ ಎಲ್ಲರೇ ಮದುವೆ ಮಾಡೋದಂತ ನಿರ್ಧಾರ ಮಾಡ್ಕೊಂಡೆ. ಆ ಟೈಮಲ್ಲೇ ಜಮೀನ್ದಾರವ್ರು ಹೇಳ್ ಕಳ್ಸಿದ್ರು, ನಿಮ್ಮನೆ ಸಂಬಂಧ ಬೆಳೆಸ್ಬೇಕು ನಾವು ಅಮ್ಮ, ನೀವು ಓಕೆ ಅಂತ. ಅದಕ್ಕೆ ನಾನು ಹ್ಞೂ ಅಂತ ಅಂದ್ಬಿಟ್ಟಿವ್ನಿ. ಅಪ್ಪ ನಾನು ಇಬ್ಬರು ಹ್ಞೂ ಅಂದೀವಿ. ನೀನು ಜಮೀನ್ದಾರ ಮನೆ ಮದುವೆ ಇದ್ರೆ ನಮಗೂ ಖುಷಿ ಖುಷಿಯಾ ಹೇಳು.
ಕನ್ನವ ತದ್ದಿ ಅಲ್ಲಿಗೆ ಮದ್ವೆ ಆಯ್ತೀನಿ ನಾನು, ಜಮೀನ್ದಾದ ಮಗನ್ಗೆ ಮದ್ವೆ ಆಯ್ತೀನಿ.
ಸರಿ ಕಣ್ಮಗಳೇ, ಮುಂದುವರಿಯುವುದು.
ನೋಡಿ ಪ್ಯಾಂಟ್, ನಾನು ಕಿತ್ನನ್ನ ಮದ್ವೆ ಮಾಡ್ಕೊಳಕ್ಕಿಲ್ಲ ಇನ್ ಮುಂದೆ. ದೊಡ್ಡ ಜಮೀನ್ದಾದನ್ ಮಗನ್ನ ಮದ್ವೆ ಮಾಡ್ಕೊಂಡು ದುಯ್ ದುಯ್ ಅಂತ ಕಾದಲ್ ಹೋಯ್ತೀನಿ. ನಾನು ಓದಕ್ಕಂತ ಬರ್ತದೆ, ಅಕ್ಕೆ ನಾನು ಚೆನ್ನಾಗಿ ನದಿ ಆಗ್ಬಿಟ್ಟು ತುಪ್ಪದ ಕಾಣ್ತೀನಿ. ಆಗ ನಾನು ಓದಕ್ ನಾನು ದುಮಕ್ ಅಂತ ಉಂತ್ಕೋಬೇಕು. ಹಂಗ್ ನದಿ ಆಗಕ್ಕೆ ನಮ್ಮ ಅವ್ವ ಹೇಳವ್ಲೆ, ನಾನು ಹಂಗೆ ನದಿ ಆಯ್ತೀನಿ. ಆ ಏನಂದಿರಿ ಪ್ಯಾಂಟ್, ನಾನು ಹಂಗೆ ನದಿ ಆಗ್ಬೇಕು ತಾನೆ? ಅಂದೆ ವಿದೇವಿ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ತಪ್ಪೆ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪೆ ಮಾಡ್ಕೊಳ್ಳಿ. ಅಂದೆ ಅಲ್ಲಿ ಲೈಕ್ ತೂಗು ತಪ್ಪತ್ ಮಾಡಿ. ಎಲ್ಲದಕ್ಕೂ ನಮಸ್ಕಾರ, ಧನ್ಯವಾದಗಳು. ಅಲ್ಲಿ ಲೈಕ್ ತೂಗು ತಪ್ಪತ್ ಮಾಡಿ.